ಅಲ್ಲಿ ಬರುವಾಗ ಈ ಒಂದು ಹೋಟೆಲ್ ಐತಿ ನೋಡ್ರಿ, ಇದ್ರ ಹೆಸರು ಐತಿ ತುಳಜಾಯಿ ಹೋಟೆಲ್. ತುಳಜಾಯಿ ಇಲ್ಲ, ಹಾ ಹೋಟೆಲ್ ತುಳಜಾಯಿ ಅಂತ್ರಿ. ಅಲ್ಲಿ ಅಲ್ಲಿ ಐತಿ ನೋಡ್ರಿ ಅಲ್ಲಿ ಬೋರ್ಡ್. ಸೊ ಅಲ್ಲೈತಿ, ಎಕ್ದಮ್ ಭಾರಿ ಐತ್ರಿ ಟೇಸ್ಟ್ ಅಂತೂ ಒನ್ ನಂಬರ್ ಅಂತ ಹೇಳ್ಬೋದು. ಏನೂ ಹೆಸರು ಇಡೋಂಗಿಲ್ಲ, ಅಷ್ಟು ಭಾರಿ ಫಸ್ಟ್ ಕ್ಲಾಸ್ ಟೇಸ್ಟಿ ಫುಡ್ ಕೊಟ್ರೆ ನಮಗೆ ಅವರು. ಮಸ್ತ್ ಐತಿ ನೋಡ್ರಿ ಟೇಸ್ಟ್. ಬರ್ರಿ ಇಲ್ಲಿ ನೀವು ಯಾರಾದ್ರೂ ಇಲ್ಲಿ ಪುಣಾ ಸೈಡ್ ಹೋಗೋರಿದ್ರಂದ್ರ ಇಲ್ಲಿ ಬಂದು ಒಮ್ಮೆ ಖಂಡಿತವಾಗ್ಲೂ ಊಟ ಟೇಸ್ಟ್ ಮಾಡಿ ಹೋಗ್ರಿ. ಹಾಂ
ಹೆಲೋ ಫ್ರೆಂಡ್ಸ್, ನಮಸ್ತೆ, welcome back to my YouTube channel. ನೋಡ್ರಿ, ಇವತ್ತು ನಾವು ಅದೀವಿ ತುಳಜಾಪುರ ಒಳಗೆ ಅಂಬಾಭವಾನಿ ದೇವಿ ದರ್ಶನ ಮಾಡೋಣ ಅಂಥೇಳಿ ಬಂದೀವಿ. ಬರ್ರಿ, ಇವತ್ತು ನಿಮ್ಗೆಲ್ಲರಿಗೂ ನನ್ನ ಕೈಲಿ ಆದಷ್ಟು ಆ ದೇವಿ ದರ್ಶನ ಮಾಡೋಕೆ ಪ್ರಯತ್ನ ಮಾಡ್ತೀನಂತ. ವಿಡಿಯೋ ಸ್ಕಿಪ್ ಮಾಡಲಾರ್ದ ನೋಡ್ರಿ. ವಿಡಿಯೋ ಇಷ್ಟ ಆಗಿತ್ತಪ್ಪ ಅಂದ್ರೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬ್ಯಾಡ್ರಿ. ಸೊ ಬರ್ರಿ, ಈಗ ಇವತ್ತಿನ ದಿನ ಏನೆಲ್ಲ ಆಗ್ತದೆ ಅಂತ ಹೇಳಿ ನೋಡೋಣಂತ. ಈಗ ನಾವು ಗುಡಿ ಒಳಗೆ ಹೊಂಟೀವಿ. ಹೋಗೋಕ್ಕಿಂತ ಮೊದಲು ಒಂದು ಅರ್ಧ ಕಿಲೋಮೀಟ್ರ್ ಒಂದು ಕಿಲೋಮೀಟ್ರ್ ಮೊದಲೇ ಈ ರೀತಿಯಾಗಿ ಎಲ್ಲ ಅಂಗಡಿಗಳು ಅದಾವೆ ನೋಡ್ರಿ ಇಲ್ಲಿ. ಮತ್ತು ಗದ್ದಲ ನೋಡ್ಬೋದು ನೀವು ಎಷ್ಟು ಐತೆ ಅಂತ ಹೇಳಿ. ಈ ಅಂಬಾಭವಾನಿ ದೇವಿಗೆ ದಿನಾಲೂ ಇಷ್ಟು ಗದ್ದಲನೇ ಇರ್ತದೆ ನೋಡ್ರಿ ತುಳಜಾಪುರ ಒಳಗೆ. ಒಂದು ದಿನ ಅಂತಲ್ಲ, ಬೇಕಾದ ದಿನ ಬರ್ರಿ ನೀವು, ಇಷ್ಟು ಗದ್ದಲಿರ್ತದೆ. ಸ್ಪೆಷಲಿ ಶುಕ್ರವಾರ ಮಂಗಳವಾರ ಬಂದ್ರಿ ಅಂದ್ರೆ ಸಾಕು, ಫುಲ್ ಗದ್ದಲಿರ್ತದೆ ರೀ. ಅಷ್ಟು ಒಂದು ಕಾಲಿಡಾಕು ಜಾಗ ಇರಲ್ಲ, ಅಷ್ಟು ರಶ್ ಇರ್ತದೆ ಅಂತ ಹೇಳ್ಬೋದು. ಮತ್ತು ಆ ದೇವಿ ಪವಾಡನೂ ಭಾಳ ದೊಡ್ಡದೈತ್ರಿ. ಎಲ್ಲರೂ ಭಾಳ ಜನ ಈ ದೇವಿಗೆ ನಡ್ಕೋತಾರ ತುಳಜಾಪುರ ಅಂಬಾಭವಾನಿ ದೇವಿಗೆ. ಆಮೇಲೆ ನಮ್ಮ ಮನೆ ದೇವ್ರನು ಅಂಬಾಭವಾನಿ ದೇವಿನೇ. ಅಲ್ಲಿ ಮುಂದೆ ಏನು ಕಾಣತ್ತದ ನೋಡ್ರಿ ಗುಡಿ, ಅದೇ ಗುಡಿ ಈಗ ಒಳಗೆ ಹೋಗಾಕತ್ತೀವಿ. ಆಮೇಲೆ ಇಲ್ಲಿ ನೋಡ್ರಿ ಒಂದು ಸೆಂಟ್ರ್ ಗಾಡಿ ಬರಾಕತೈತಿ ನೋಡ್ಬೋದು ನೀವು ಅಲ್ಲಿ. ಅದ್ರ ತುಂಬ ನೋಡ್ರಿ ಚಪ್ಪಲಿ ಅದಾವ. ಇಲ್ಲಿ ಬರೋರು ಏನು ಮಾಡ್ತಾರಂದ್ರೆ, ಅಲ್ಲಿ ಯಾರೇ ಒಬ್ರು ಇಟ್ಟಾರಂದ್ರೆ ಗುಡಿ ಮುಂದೆ ಹಿಂಗೆ ಸ್ವಲ್ಪ ಸೈಡ ಎಲ್ಲರೂ ಅಲ್ಲಿ ಚಪ್ಪಲ ಇಟ್ಟು ಹೋಗ್ಬಿಡ್ತಾರೆ ರೀ. ಅದಕ್ಕಂತೇಳಿ ಅವ್ರು ಬಂದು ಈ ಥರ ಗಾಡಿ ಒಳಗೆ ಹಾಕೊಂಡು ಹೋಗ್ಬಿಡ್ತಾರೆ ನೋಡ್ರಿ. ಆಮೇಲೆ ನಾವು ಹೋಗಿ ಹುಡ್ಕೋದೇ ಆಗ್ತದೆ. ಈ ತಪ್ಪು ಯಾರೂ ಮಾಡಕ್ಕೆ ಹೋಗ್ಬೇಡ್ರಿ ಅಲ್ಲಿ ಹೋದ್ರಿ ಅಂದ್ರೆ. ಇಲ್ಲಿ ಸೈಡ್ ಅಲ್ಲೇ ಗುಡಿ ಲೆಫ್ಟ್ ಸೈಡ್ ನಾವು ಒಳಗಡೆ ಬಂದ್ವಿ ಅಂದ್ರೆ ಚಪ್ಪಲಿ ಸ್ಟ್ಯಾಂಡ್ ಐತ್ರಿ ಇಲ್ಲಿ. ಫ್ರೀ ರೊಕ್ಕ ಅಷ್ಟು ರೊಕ್ಕ ತೊಗೊಳಲ್ಲ ಅವರು. ಅಲ್ಲಿ ತಂದು ನೀವು ಕೊಟ್ರಿ ಅಂದ್ರೆ ಅವರು ಅಲ್ಲಿ ಇಟ್ಕೋತಾರ, ಒಂದು ನಂಬರ್ ಕೊಡ್ತಾರೆ ನಮಗೆ ಅವರು. ನಾವು ಅದನ್ನು ತೊಗೊಂಡು ಆರಾಮಾಗಿ ವಾಪಸ್ ಬರೋ ಮುಂದೆ ಅದನ್ನು ಕೊಟ್ಟು ತೊಗೊಂಡು ಬರ್ಬೋದು ಚಪ್ಪಲ. ಈ ರೀತಿಯಾಗಿ ಮಾಡ್ರಿ ನೀವು ಯಾರು ಬಂದ್ರಿ ಅಂದ್ರೆ ಇಲ್ಲಿ ಅಲ್ಲಿ ಯಾರೂ ಸೈಡ್ ಇಡಾಕೆ ಹೋಗ್ಬ್ಯಾಡ್ರಿ ನೀವು, ನಿಮ್ಮ ಚಪ್ಪಲ್ ನಿಮ್ಗೆ ವಾಪಸ್ ಸಿಗಂಗಿಲ್ಲ. ಈ ರೀತಿ ನೀವು ಚಪ್ಪಲ್ ಸ್ಟ್ಯಾಂಡ್ ಒಳಗೆ ಹೋಗಿಟ್ರಿ ಅಂದ್ರೆ ನಿಮ್ಗೆ ಆರಾಮಾಗಿ ಹಾಕ್ಕೊಂಡು ವಾಪಸ್ ಬರಬಹುದು. ಈಗ ನೋಡಿರಿ, ನೆಕ್ಸ್ಟ್ ನಾವು ಅಲ್ಲಿಂದ ಒಳಗಡೆ ಬಂದು ಅಭಿಷೇಕಕ್ಕೆ ಆಮೇಲೆ ಡೈರೆಕ್ಟ್ ಎಂಟ್ರಿ ಅಂಥೇಳಿ ಟೂ ಹಂಡ್ರೆಡ್ ರುಪೀಸ್ ಇತ್ತು. ಅದನ್ನು ಟಿಕೆಟ್ ತೊಗೊಂಡು ನಾವು ಟಿಕೆಟ್ ತೊಗೊಂಡು ಮತ್ತೆ ಹೊರಗಡೆ ಬಂದು ಈಗ ಗುಡಿ ಒಳಗೆ ಹೊಂಟೀವಿ.
Bag bag.
ನಿಮ್ಮ ಪಪ್ಪ ಸಮೋಣ ಕಡೆ ಕೊಟ್ಟಾನ ರೊಕ್ಕ ಕಾಯಿ ಹೊಡಸ ನಿನ್.
ಈಗ ನೋಡ್ರಿ, ನಾವು ಆ ದೇವಿ ದರ್ಶನ ಮಾಡೋಕೆ ಪಾಳಿ ಹಚ್ಬೇಕಿಲ್ಲಿ ಆ್ಯಕ್ಚುಲಿ. ಸೊ ಅಲ್ಲಿ ಹೊಂಟೀವಿ. ನೀವು ಡೈರೆಕ್ಟ್ ದರ್ಶನ ತೊಗೊಂಡ್ರು ಅಷ್ಟೇ, ಆಮೇಲೆ ನಾವು ಅಮೌಂಟ್ ಎರಡುನೂರು ರೂಪಾಯಿ ಕೊಡ್ಲಾರ್ದೆ ಹೋದರೂ ಅಷ್ಟೇ, ಎಲ್ಲ ಕಡೆ ರೌಂಡ್ ಹಾಕಿ ನಾವು ದೇವಿ ದರ್ಶನಕ್ಕೆ ಹೋಗ್ಬೇಕಾಗ್ತೈತಿ. ಅವ್ರು ಸುಮ್ಮನೆ ಹೇಳ್ತಾರೆ ಹಂಗೆ ಡೈರೆಕ್ಟ್ ದರ್ಶನ ಅಂಥೇಳಿ, ಬಟ್ ನಾವು ವೇಟ್ ಮಾಡಿ ಪಾಳಿ ಹಚ್ಚೇ ನಾವು ಆ ದೇವಿ ದರ್ಶನ ಮಾಡಕ್ಕೆ ಹೋಗಬೇಕು. ಸೊ ನೋಡ್ರಿ, ಇವಾಗ ಹೊಂಟೀವಿ ನಾವು. ಅವರು ಏನು ರೊಕ್ಕ ಕೊಡ್ಲಾರ್ದೆ ಬಂದಿರ್ತಾರಲ್ಲ, ಅವರು ಅಲ್ಲೇ ನಿಂತಿರ್ತಾರೆ. ಈಗ ನಾವು ಹೋಗೋದು ಅಲ್ಲೇ, ಎಲ್ಲರೂ ಅಲ್ಲೇ ಇರ್ತೀವಿ. ಬಟ್ ಇದು ರೊಕ್ಕ ಕೊಟ್ಟು ಹೋದ್ರೆ ಏನೂ ಉಪಯೋಗ ಇಲ್ಲ ನೋಡ್ರಿ, ಡೈರೆಕ್ಟ್ ದರ್ಶನ ಅಂತೂ ಆಗಂಗಿಲ್ಲ, ನಾವು ಪಾಳಿ ಹಚ್ಚಿ ಹೋಗ್ಬೇಕಾಗ್ತದೆ. ಸೊ ನೋಡ್ರಿ, ಈಗ ಹೊಂಟೀವಿ. ಗದ್ದಲ ಭಾಳ ಅಂದ್ರೆ ಭಾಳ ಐತೆ ನೋಡ್ರಿ. ಎಷ್ಟೊತ್ತನ ಒಂದು ತಾಸು ಎರಡು ತಾಸುವರೆಗೂ ನಾವು ಅಲ್ಲಿ ಪಾಳಿ ಹಚ್ಚೀವಿ ಅಂತ ಹೇಳ್ಬೋದು. ನೋಡ್ರಿ, ಈಗ ಟಿಕೆಟ್ ತೊಗೊಂಡೀವಿ. ಇಲ್ಲಿ ಎರಡುನೂರು ರೂಪಾಯಿ ಐತಿ ಒಬ್ರಿಗೆ ಟಿಕೆಟ್. ಅವ್ರು ನಮ್ದು ಒಂದು ಫೋಟೋ ತೊಗೋತಾರೆ, ಸ್ಕ್ಯಾನ್ ಮಾಡ್ಕೋತಾರೆ, ಈ ಟಿಕೆಟ್ ಕೊಡ್ತಾರೆ. ಸೊ ಇದನ್ನು ನಾವು ಇಲ್ಲಿ ತೋರಿಸ್ಬೇಕು. ಈಗ ಒಳಗೆ ಬಂದೀವಿ ನೋಡ್ರಿ. ಇದನ್ನೆಲ್ಲ ರೌಂಡ್ ಹೊಡೆದು ಮತ್ತು ಕೆಳಗಡೆ ಅಲ್ಲೊಂದು ರೌಂಡ್ ಹಾಕಬೇಕು. ಅದಾಗನ ನಮ್ಗೆ ದೇವಿ ದರ್ಶನ ಸಿಗ್ತದೆ. ಆ್ಯಕ್ಚುಲಿ ನನಗೆ ಅನ್ಸಿದ ಮಟ್ಟಿಗೆ ಅಲ್ಲಿ ಗರ್ಭಗುಡಿ ಒಳಗಂತೂ ವಿಡಿಯೋ ಅಲಾವಿಲ್ಲ. ಹೊರಗಡೆಯಿಂದನೇ ನನ್ನ ಕಡೆ ಎಷ್ಟಾಗ್ತದೆ ಲಾಸ್ಟ್ ವಿಡಿಯೋ ತೋರಿಸ್ತೀನಿ. ಈಗ ನೋಡ್ರಿ, ಇಲ್ಲಿ ಟಿ ವಿ ಒಳಗೆ ಗರ್ಭಗುಡಿ ಒಳಗಿಂದನ ಆ ದೇವಿ ದರ್ಶನ ನಾವು ನೋಡಾಕತ್ತೀವಿ, ದೇವಿ ದರ್ಶನ ಮಾಡಾಕತ್ತೀವಿ. ಸೊ ನೀವು ನೋಡ್ರಿ ಎಲ್ಲರೂ, ಅಂಬಾಭವಾನಿ ದೇವಿಗೆ ಎಲ್ಲನೂ ಒಳ್ಳೇದಾಗಲಿ ಅಂತ ಹೇಳಿ ಕೇಳ್ಕೊಳ್ಳೋಣಂತ. ಈಗ ನೋಡ್ರಿ, ಅಲ್ಲಿ ಫುಲ್ಲು ಶೆಕೆ ಅಂದ್ರೆ ಶೆಕೆ ಇತ್ತು. ಹಾಗಾಗಿ ಪಾಪು ಒಂದು ಅಳಾಕತ್ತಿದ್ದ. ಅಲ್ಲೇ ಲಸ್ಸಿ ಅದು ಬರಾಕತ್ತಿತ್ತು, ಜ್ಯೂಸ, ಲಸ್ಸಿ, ಆಮೇಲೆ ತಣ್ಣೀರು ಅದನ್ನೆಲ್ಲ ನಾವು ಕುಡ್ಕೋತ ಹೊಂಟಿದ್ವಿ. ಪಾಳಿ ಅಂದರೂ ಅರ್ಧಕ್ಕೆ ನಿಂತು ಬಿಡಾಕತ್ತಿತ್ತು ರೀ. ಒಂದು ಸ್ವಲ್ಪ ಜನ ಆದ್ಮೇಲೆ ಆದ್ಮೇಲೆ ಬಿಡ್ತಾರಲ್ಲ, ಹಾಗಾಗಿ ವೇಟ್ ಮಾಡ್ಕೋತ ಹೊಂಟಿದ್ವಿ ಎಲ್ಲರೂ. ಮತ್ತು ಇಲ್ಲಿ ತುಳಜಾಪುರಕ್ಕೆ ಯಾರೆಲ್ಲ ಬಂದು ಹೋಗಿರಿ, ಆಮೇಲೆ ಯಾರ ಮನೆ ದೇವ್ರೈತಿ ಅಂಥೇಳಿ ನನಗೆ ಕಮೆಂಟ್ ಸೆಕ್ಷನ್ ಒಳಗೆ ಕಮೆಂಟ್ ಮಾಡಿರಿ. ಇನ್ನು ಯಾರೂ ಬಂದಿರಲಿಲ್ಲ ಅಂದರೆ ಇಲ್ಲಿ ಯಾರ್ಯಾರು ಬಂದಿಲ್ಲ ನೋಡ್ರಿ, ಅವರೆಲ್ಲರೂ ಬಂದು ಈ ದೇವಿ ದರ್ಶನನ ಮಾಡ್ಕೊಂಡು ಹೋಗ್ರಿ.
ಜೇಜಿ ಜೇಜಿ ಶಂಭೋ ಶಂಭೋ.
ಈಗ ನೋಡ್ರಿ ಆಲ್ಮೋಸ್ಟ್ ನಮ್ಮ ಪಾಳಿ ಸಮೀಪ ಬಂದದ. ಆಮೇಲೆ ಹೊರಗಡೆ ನೋಡ್ರಿ ಇಲ್ಲೆಲ್ಲಾನು ಯಾವ ಥರ ದೇವಿ ಮೂರ್ತಿ ದೇವ್ರ ಮೂರ್ತಿಗಳು ಅದಾವ ಅಂತ ಹೇಳಿ ತೋರ್ಸಾತೈತಿ. ಗದ್ಲನು ನೋಡ್ರಿ ಎಷ್ಟೈತಿ ಅಂತ ಹೇಳಿ. ಮತ್ತು ಇಲ್ಲಿ ನೋಡ್ರಿ ಇವರು ಇಲ್ಲೇನು ಕಲ್ಲು ಐತ್ಲ ಅದು ಅದು ದೇವ್ರದ್ದು ಕಲ್ಲತ್ ನೋಡ್ರಿ. ಅಲ್ಲಿ ಐದು ರೂಪಾಯಿ ಇಟ್ಟು ನಾವು ಏನೇ ಬೇಡ್ಕೊಂಡ್ರು ಅದು ಸುತ್ತ ಆಗೋದಿತ್ತಂದ್ರೆ ಸುತ್ತತದಂತ, ಇಲ್ಲಾಂದ್ರೆ ಇಲ್ಲ ಅಂತ.
A few moments later.
Friends ನೋಡ್ರಿ ಇವಾಗ ನಾವು ಆ ದೇವಿ ದರ್ಶನ ಮುಗಿಸ್ಕೊಂಡು ಹೊರಗಡೆ ಬಂದ್ವಿ. ನಾ ಆಗಲೇ ಹೇಳ್ದಂಗೆ ಅಲ್ಲಿ ವಿಡಿಯೋ ಅಲಾವಿಲ್ಲ. ಆಲ್ಮೋಸ್ಟ್ ಯಾವುದೇ ಗುಡಿ ಒಳಗೂ ಗರ್ಭಗುಡಿ ಒಳಗೆ ವಿಡಿಯೋ ಅಲಾವ್ ಇರಂಗಿಲ್ಲ. I hope ಎಲ್ಲರೂ ಅಂಡರ್ಸ್ಟ್ಯಾಂಡ್ ಮಾಡ್ಕೋತೀರಿ ಅಂತ ಅನ್ಕೋತೀನಿ. ಹೊರಗಡೆಯಿಂದ ನಾನು ನನಗೆ ಎಷ್ಟಾಗ್ತದಲ್ಲ ಅಷ್ಟು ಎಲ್ಲನೂ ಶೇರ್ ಮಾಡ್ಕೊಳಕ್ಕೆ ಟ್ರೈ ಮಾಡ್ತೀನಂತ. ಇಲ್ಲಿ ನೋಡ್ರಿ ಸುತ್ತಮುತ್ತಲೆಲ್ಲನೂ ಯಾವ ರೀತಿ ಎಲ್ಲ ಥರ ದೇವಿ ಗುಡಿಗಳು ಆಮೇಲೆ ದೇವ್ರ ಗುಡಿಗಳು ಅದಾವ ನೋಡ್ರಿ. ಇಲ್ಲಿ ಲಕ್ಷ್ಮೀ ನರಸಿಂಹದು, ಗಣಪತಿದು ಈ ಥರ ಎಲ್ಲನೂ ಅದಾವ. ಆಮೇಲೆ ಇಲ್ಲಿ ಬರೋರು ಏನೈತ್ಲ ಅದು ಹಿಟ್ಟಕ್ಕಿ ಅಂತೇಳಿ ತೊಗೊಂಬರ್ತಾರೆ. ಅಂದ್ರೆ ಹಿಟ್ಟು, ಜೋಳದ ಹಿಟ್ಟು, ಅಕ್ಕಿ, ಕಡ್ಲಿಬೇಳೆ ತೊಗೊಂಬರ್ತಾರೆ. ಬರೋ ಮುಂದೆ ಅಲ್ಲಿ ಪರಡಿ ಇರ್ತಾವ್ರಿ, ಆ ಪರಡಿ ಒಳಗೆ ಅದನ್ನು ಹಾಕ್ತಾರೆ. ಒಂದು ಐದು ಪರಡಿಗದು ಹಾಕ್ತಾರೆ. ನಾವು ತೊಗೊಂಬಂದಿದ್ವಿ, ನಾವು ಹಾಕಿದ್ವಿ. ಸೊ ಎಲ್ಲ ದರ್ಶನ ಮುಗಿಸ್ಕೊಂಡು ಈಗ ನೋಡ್ರಿ ಅಭಿಷೇಕ ಅಭಿಷೇಕನೂ ಮಾಡಿಸಿದ್ವಿ, ಎಲ್ಲನೂ ಕೊಟ್ಟು ಈಗ ವಾಪಸ್ ಹೊರಗಡೆ ಬಂದೀವಿ. ಹೊರಗಡೆ ನೋಡ್ರಿ ಏನ ಎಷ್ಟು ಗದ್ದಲೈತೆ ಅಂತ ಹೇಳಿ, ರಾತ್ರಿವರೆಗೂ ಇಷ್ಟೇ ಗದ್ದಲಿರ್ತದಂತ ಹೇಳ್ಬೋದು ಇಲ್ಲಿ. ಸೊ ಈಗ ಬರುವಾಗ ಒಂದು ಸ್ವಲ್ಪ ಏನಾದರೂ ಕುಡಿಬೇಕಂತ ಹೇಳಿ ಸೆಕೆ ಒಂದು ಭಾಳ ಆಗಾಕತ್ತಿತ್ತು, ನೀರಡಿಕೆನೂ ಆಗಿತ್ತು. ನೀರಿನ ಟ್ಯಾಂಕ್ ಒಂದು ಅಲ್ಲೇ ಗಾಡಿ ಒಳಗೆ ಇತ್ತಲ್ಲ, ಹಾಗಾಗಿ ಇಲ್ಲಿ ಬಂದು ಮಜ್ಜಿಗೆ ಕುಡಿಬೇಕಂತ ಹೇಳಿ ಕುಡಿಯಾಕತ್ತೀವಿ. ಮತ್ತು ಇಲ್ಲಿ ಇನ್ನೊಂದು ಕಾಮಿಡಿ ಏನಾಯ್ತಪ್ಪ ಅಂದ್ರೆ ಅಲ್ಲಿ ಒಂದು ಸಣ್ಣ ಹುಡುಗ ನಿಂತಿದ್ದ ರೀ ಪಾಪ. ಆ ಬಲೂನ್ ಅದು ಮಾರ್ತಿರ್ತಾರಲ್ಲ, ಆ ಹುಡುಗ ನಿಂತಿದ್ದ. ಅವನಿಗೆ ಜ್ಯೂಸ್ ಬೇಕಂದಾರೆ, ಹಾಗಾಗಿ ನಾವು ಮಜ್ಜಿಗೆ ಕುಡಿಯಾಕತ್ತಿದ್ವಿ, ಅವನಿಗೂ ಮಜ್ಜಿಗೆನೇ ಕೊಟ್ವಿ. ಆ ಹುಡುಗ ಏನೈತಲ್ಲ, ನನಗೆ ಮಜ್ಜಿಗೆ ಬೇಡ ಲಸ್ಸಿನೇ ಬೇಕಂತಂದಾರೆ ಅವನು. ಸೊ ಇರಲ್ಲಕಂತ ಹೇಳಿ ನಮ್ಮ ತಮ್ಮ ಲಸ್ಸಿ ಕೊಡಿಸಿದಾವ್ರಿ ನನಗೆ. ಅವ್ನು ಫುಲ್ ಖುಷಿಯಾಗಿ ಲಸ್ಸಿ ಕುಡ್ಕೋತ ನಮ್ಮನ್ನು ನೋಡ್ಕೋತ ಹೋದ. ಈ ಥರ ಯಾರಾದರೂ ಬಡವ್ರ ಮಕ್ಕಳಲ್ಲಿ ಬಂದಿದ್ರು ಅಂದ್ರೆ ನಮ್ಮ ಕೈಲಿ ಎಷ್ಟಾಗ್ತದಲ್ಲ ಅಷ್ಟು ಸಹಾಯ ಮಾಡಬೇಕು. ಅವ್ನಿಗೆ ಹತ್ತು ರೂಪಾಯಿ ಕೊಟ್ಟಿವ್ರು ನಾವು, ರೊಕ್ಕ ತೊಗೊಳಿಲ್ಲ ಅವ್ನು ಪಾಪ, ಲಸ್ಸಿನೇ ಕೊಡ್ಸಂದ. ಸೊ ಲಸ್ಸಿ ಈ ಥರ ಏನಾದರೂ ಅವ್ನಿಗೆ ತಿನ್ನಕ್ಕೆ ಕೊಟ್ವಿ ಅಂದ್ರೆ ಆ ಥರ ಅವ್ರಿಗೆ ಹೊಟ್ಟೆನೂ ತುಂಬ್ತದ. ಸೊ ನಿಮಗೂ ಯಾರಾದರೂ ಈ ಥರ ಭೇಟಿ ಆಗಿದ್ರಂದ್ರೆ ಅವ್ರಿಗೆಲ್ಲರಿಗೆ ನಿಮ್ಮ ಕೈಲಿ ಎಷ್ಟಾಗ್ತದಲ್ಲ ಅಷ್ಟು ಸಹಾಯ ಮಾಡಿರಿ.
ಏನು
ನೋಡ್ರಿ, ನಾವು ಬರುತ್ತನ ಹೋಗಿ ಅಣ್ಣ ಸುಸ್ತು ಮಾಡ್ಕೊಂಡ್ಬಿಟ್ಟಿದ್ದ.
ಈ ಬಸ್ ನೋಡಿ ಹೆಂಗದ.
ಏ
ಹಳೇ ಬಸ್ ಫುಲ್ ಯಾವ ಕಾಲಿನ ಬಸ್.
ಅರ್ಜೆಂಟ್ ಹತ್ರ ಹೊಟ್ಟೆ ಬ್ರೇಕ್ ಆತಲ್ಲ.
ಪಾಪು ಪಾಪು ಬಾಯ್ ಮಾಡು. ಬಾಯ್
ಬಾಯ್ ಬಾಯ್ ಬಾಯ್ ಬಾಯ್.
ಬಾಬಿ. ನೋಡ್ರಿ ಇಲ್ಲಿ ಬರೋ ಮುಂದ್ ತುಳಜಾಪುರ ಒಳಗ್ ಪೇರು ತೊಗೊಂಬಂದೀವಿ. ಎಲ್ಲಾರು ಪೇರು ತಿನ್ಕೋತ ಹೊಂಟಿವಿ ನೋಡ್ರಿ. ಹೆಂಗೈತಪ್ಪು, ಹೆಂಗೈತಿ? ಸೂಪರ್ ಸೂಪರ್ ಅತ್ತ ನೋಡ್ರಿ. ಪೇರು ತಿನ್ನತ್ತೀವಿ ಎಲ್ಲಾರು. ಹೆಂಗೈತಿ? ಸೂಪರ್. ಹ್ಮ್ ತಿನ್ರಿ. ಹೆಂಗೈತಿ? ಸೂಪರ್, ಚಂದ ಐತಿ ಟೇಸ್ಟ್ ಪೇರು. ಜೋಕಾಲೆ ಬೇಡ ನಿಕ್ಕು, ಜೋಕಾಲೆ ಬಿಟ್ಟು ಕುಂದ್ರಲ್ಲ ಅವ ಆಡ್ಸಿ ನಾವು.
ಹಾ, ಹಿಡ್ಕೊಂಡ್ ಕೊಡ್ತಾನಂತ. ಹ್ಮ್ ಹ್ಮ್.
ನೋಡ್ರಿ ಇಲ್ಲಿ ನಾವೀಗ ಊಟಕ್ಕೆ ನಿಂದ್ರಸೀವಿ. ಧಾಬಾಕ್ ಕರ್ಕೊಂಡ್ ಬಂದಾರ ಇಲ್ಲಿ. ಇಲ್ಲಿ ಎಷ್ಟು ಮಸ್ತ್ ಐತಿ ನೋಡ್ರಿ ಸಣ್ಣ ಹುಡುಗರಿಗೆ ಆಟ ಆಡಕ್. ನಮ್ಮ ಪಾಪ ಆಲ್ರೆಡಿ ಹೋಗಿ ಆಟ ಆಡತಾನ, ಅದನ್ನ ನೋಡೇ ಕೆಳಗೆ ಇಳಿದು ಬಿಟ್ಟಾವ ಜಲ್ದಿ. ನೋಡ್ರಿ ಇಲ್ಲಿ ಬಂದೀವಿ. ಎಲ್ಲೇನಿದು ಸೊಲಾಪುರದ ಆಟನ ನೋಡ್ರಿ ಮುಂದೆ. ಈಗ ನೋಡ್ರಿ ಊಟಕ್ಕೆ ಬಂದೀವಿ, ಬರ್ರಿ ಒಳಗೆ ಹೋಗುಣಂತ ಹೋಗಿ ಊಟ ಮಾಡೋನು. ಊಟ ಮಾಡಿ ಮತ್ತೆ ಮುಂದೆ ನೆಕ್ಸ್ಟ್ ಎಲ್ಲಿ ಜರ್ನಿ ಕಂಟಿನ್ಯೂ ಆಗ್ತದೆ ಎಲ್ಲಾನು ಶೇರ್ ಮಾಡ್ಕೋತೀನಿ. ನೋಡ್ರಿ ಲೇಟ್ ಖುಷಿಯಾಗೇನವ ಫುಲ್ ಆಟ ಆಡಕತ್ ಬಿಟ್ಟಾನ ಇಲ್ಲಿ. ಒಳ ಹೋಗೋಣ ಬಾ ಚಿನ್ನು, ಒಳ ಹೋಗು ನಡಿ. ಏ
ಈಗ ನೋಡ್ರಿ ಎಲ್ಲರೂ ಊಟಕ್ಕೆ ಬಂದೀವಿ. ಸೋಲಾಪುರ್ ದಾಟಾನೇ ಪುಣಾ ರೋಡಿಗೆ ಒಂದು ಹೋಟೆಲ್ ಐತಿ, ಅಲ್ಲಿ ಬಂದೀವಿ ನೋಡ್ರಿ. ಹಸು ಆಗಿತ್ತು ಎಲ್ಲರಿಗೆ, ಮೂರು ಗಂಟೆ ಹೋಗಿತ್ತು, ಹಾಗಾಗಿ ಬಂದ್ವಿ ಎಲ್ಲರೂ. ಮತ್ತು ಹೊರಗಡೆ ಎಂಟ್ರೆನ್ಸೇ ನೋಡ್ಬೋದು ನೀವು, ಬಂದ ಕೂಡಲೇ ಎಲ್ಲ ಮಕ್ಕಳಿಗೆ ಫುಲ್ ಖುಷಿ ಆಗಿಬಿಡ್ತದ, ಆಟ ಆಡು ಮಾಡಿಬಿಟ್ಟಾರ ಹೊರಗಡೆನೆ. ಸೊ ಅದನ್ನು ನೋಡಿ ಮತ್ತು ಇಲ್ಲಿ ಗದ್ದಲು ಭಾಳ ಐತ್ರಿ, ಹಾಗಾಗಿ ಇಲ್ಲೇ ಬಂದ್ವಿ. ಬರ್ರಿ ಈಗ ಊಟ ಮಾಡೋಣಂತ, ಏನೇನು ಆರ್ಡ್ರ್ ಮಾಡ್ತೀವಿ ಅಂತ ಹೇಳಿ ನೋಡ್ರಿ. ನಮ್ಮ ತಮ್ಮನ ಫೇವ್ರೇಟ್ ನೋಡ್ರಿ ಬ ಪನ್ನೀರ್ ಬಟರ್ ಮಸಾಲ ಆರ್ಡ್ರ್ ಮಾಡ್ಯಾನ, ನನಗೂ ಸೇರ್ತದದು. ಆಮೇಲೆ ಅದ್ರ ಜೊತೆಗೆ ಶೇವ್ ಭಾಜಿ ದೂದ್ ಒಳಗೆ ಫ್ರೈ ಮಾಡಿದ್ದು. ಮತ್ತು ನಮ್ಮ ಪಾಪುಗೆ ನೋಡ್ರಿ ದಾಲ್ ಕಿಚಡಿ ಆರ್ಡ್ರ್ ಮಾಡಿದ್ವಿ, ಅವನಿಗೆ ಸಪ್ಪನ್ ಬೇಕಂತ ಹೇಳಿ ಅದನ್ನು ಆರ್ಡ್ರ್ ಮಾಡಿದ್ವಿ. ಸೊ ಈಗ ಎಲ್ಲರೂ ಊಟ ಮಾಡ್ತೀವಿ ನೋಡ್ರಿ, ಬರ್ರಿ ಈಗ ಎಲ್ಲರೂ ಊಟ ಮಾಡೋಣ ಅಂತ. ಅದ್ರ ಜೊತೆಗೆ ನಮ್ಮ ತಮ್ಮ ಜೋಳದ ರೊಟ್ಟಿ ಆರ್ಡರ್ ಮಾಡಿದ್ದ ನೋಡ್ರಿ. ನೋಡ್ರಿ ಇಲ್ಲಿ ಬಿಸಿ ಬಿಸಿ ಜೋಳದ ರೊಟ್ಟಿ ಕೊಟ್ಟರು. ಸೊ ಟೇಸ್ಟ್ ಹೆಂಗಾಗೈತೆ ಅಂತ ಹೇಳಿ ನಾ ಊಟ ಮಾಡಿದ್ಮ್ಯಾಗ ಹೇಳ್ತೀನಿ. ಬರ್ರಿ ಈಗ ಎಲ್ಲರೂ ಊಟ ಮಾಡೋಣ ಅಂತ.
ಇಬ್ರು ಇವ್ರು ಊಟ ಮಾಡಿ ಚಾ ಕುಡಿಯತ್ತಾರ, ಭಾರಿ ಐತೈತ್ ಕಡಕ್ ಚಾ.
ಜೋಕಾಲಿ ಜೋಕಾಲಿ ಹ್ಮ್ ನೀನು ಕುಡಿ.
ನನಗೂ ಬತ್ ನೋಡ್ರಿ, ನಾನು ಚಾ ತರ್ಸಿನ್ಯಾ. ಇವರು ಸ್ಪ್ರೈಟ್ ಕುಡಿಯಾಕತ್ತಾರ ಎಲ್ಲಾರು. ನಾವು ಮೂರು ಜನ ಚಾ ಹೇಳಿವ್, ಚಾ ಕುಡಿತೀವಿ ನೋಡ್ರಿ ಊಟ ಮಾಡಿ. ಎಲ್ಲಾರು ನೋಡಿರೇನ್ರಿ ಇಂಥವ್ರಿ ಚಾ ಊಟ ಮಾಡಿ ಚಾ ಕುಡಿಯೋರ್.
ಮತ್ತು ಈ ಹೋಟೆಲ್ ಒಳಗೆ ನನಗೆ ಇನ್ನೊಂದು ಇಷ್ಟ ಆಗಿದ್ದೇನಪ್ಪ ಅಂದ್ರೆ, ಇಲ್ಲಿ ನೋಡ್ರಿ ತೊಟ್ಲಾನು ಇಟ್ಟುಬಿಟ್ಟಾರವರು. ನೀವು ಯಾರಾದರೂ ಸಣ್ಣ ಮಕ್ಳಿಗೆ ಕರ್ಕೊಂಬಂದಿದ್ರಿ ಅಂದ್ರೆ ಅವು ಪಾಪುಗಳು ಅಳಾಕ್ ಸ್ಟಾರ್ಟ್ ಮಾಡಿಬಿಡ್ತಾವ, ನಿಮ್ಗೆ ಊಟನೇ ಮಾಡಕ್ಕೆ ಕೊಡಂಗಿಲ್ಲ. ಸೊ ನೀವು ಅವರಿಗೆ ಇಲ್ಲಿ ತೊಟ್ಟಲೊಳಗೆ ಹಾಕಿ ಮನಗಿಸಿ ಆರಾಮಾಗಿ ನೀವು ಊಟ ಮಾಡ್ಬೋದು. ಈ ಐಡಿಯಾ ನನಗೆ ಭಾಳ ಇಷ್ಟ ಆಯ್ತು ನೋಡ್ರಿ, ಹಾಗಾಗಿ ಒಂದು ವಿಡಿಯೋ ಕ್ಲಿಪ್ಪಿಂಗ್ ತೊಗೊಂಡಿನಿ. ಹೋಟೆಲ್ನು ಅಷ್ಟೇ ನೀಟಾಗಿ ಕ್ಲೀನಾಗಿ ಇಟ್ಟಾರಂತ ಹೇಳ್ಬೋದು. ಆಮೇಲೆ ಸರ್ವೀಸು ಅಷ್ಟೇ ಜಲ್ದಿ ಕೊಟ್ರು ನಮ್ಗೆ. ಜಲ್ದಿನೇ ಊಟ ಮಾಡಿದ್ವಿ ನಾವು, ಅರ್ಧ ಗಂಟೆ ಒಳಗೆ ನಮ್ಗೆ ಊಟ ಮುಗೀತು.
ಊಟ ಮುಗಿಸಿ ಹೊರಗಡೆ ಬಂದೀವಿ ನೋಡ್ರಿ. ನೀವು ನೋಡ್ಬೋದು ಪಾರ್ಕಿಂಗ್ ಏರಿಯಾ ಎಷ್ಟು ಗದ್ದಲೈತೆ ಅಂತ ಹೇಳಿ. ಭಾಳ ಜನ ಬರಾತಿದ್ರು ನೋಡ್ರಿ ಇಲ್ಲಿ ಹೋಟೆಲ್ಗೆ.
ಊಟ ಹೆಂಗಿತ್ತು? ಹಾ, ಬಿಸಿ ಬಿಸಿ ಜೋಳದ ರೊಟ್ಟಿ ಮನ್ಯಾಗ ಕೂತು ಫಸ್ಟ್ ಕ್ಲಾಸ್ ಊಟ ಮಾಡ್ದಂಗ ಆಯ್ತು ನಮಗರೆ. ಹೆಂಗಿತ್ತಣ್ಣ ಊಟ? ಸೂಪರ್. <laughs> ಇದು ಯಾರು ನೋಡೋಣ ಇದು? ಇದು ನೋಡ್ರಿ ಹೋಟೆಲ್ ಎಲ್ಲಿ ಬರ್ತೈತಿ ಅಂದ್ರೆ ಇದು ಆ, ಸೊಲಾಪುರ ಡೇ ಸೊಲಾಪುರ ರೋಡ್ ಐತಿ ಇದು. ನಾವೀಗ ಪುಣಾಕ್ ಹೊಂಟೇವಿ ಈಗ, ಪುಣಾ ಸೈಡ. ಸೊ ಅಲ್ಲಿ ಬರುವಾಗ ಈ ಒಂದು ಹೋಟೆಲ್ ಐತಿ ನೋಡ್ರಿ. ಇದ್ರ ಹೆಸರು ಐತಿ ತುಳಜಾಯಿ ಹೋಟೆಲ್. ತುಳಜಾಯಿ ಇಲ್ಲ, ಹಾ ಹೋಟೆಲ್ ತುಳಜಾಯಿ ಅಂತ್ರಿ. ಅಲ್ಲಿ ಅಲ್ಲಿ ಐತಿ ನೋಡ್ರಿ ಅಲ್ಲಿ ಬೋರ್ಡ್. ಸೊ ಅಲ್ಲೈತಿ. ಎಕ್ದಮ್ ಭಾರಿ ಐತ್ರಿ ಟೇಸ್ಟ್ ಅಂತೂ, ಒನ್ ನಂಬರ್ ಅಂತ ಹೇಳ್ಬೋದು. ಏನೂ ಹೆಸರು ಇಡೋಂಗಿಲ್ಲ, ಅಷ್ಟು ಭಾರಿ ಫಸ್ಟ್ ಕ್ಲಾಸ್ ಟೇಸ್ಟಿ ಫುಡ್ ಕೊಟ್ರ ನಮಗವರು. ಮಸ್ತ್ ಐತಿ ನೋಡ್ರಿ ಟೇಸ್ಟ್. ಬರ್ರಿ ಇಲ್ಲಿ ನೀವು ಯಾರಾದ್ರೂ ಇಲ್ಲಿ ಪುಣಾ ಸೈಡ್ ಹೋಗೋರಿದ್ರಿ ಅಂದ್ರೆ ಇಲ್ಲಿ ಬಂದು ಒಮ್ಮೆ ಖಂಡಿತವಾಗ್ಲೂ ಊಟ ಟೇಸ್ಟ್ ಮಾಡಿ ಹೋಗ್ರಿ. ಹಾಂ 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 ನಮ್ಮ ನಮ್ಮ ಬಿಜಾಪುರ ಸೈಡ್, ಬಾಗಲಕೋಟೆ ಸೈಡ್ ಎಲ್ಲ ದಾಬಾದ ಒಳಗೆ ರೊಟ್ಟಿ ಮಾಡಲ್ಲ. ಇಲ್ಲಿ ಬಿಸಿ ಬಿಸಿ ರೊಟ್ಟಿ ಹಂಚ್ ಮ್ಯಾಗೇನು ತೆಗೆದು ನಮ್ಮ ತಾಟೊಳಗೆ ಹಾಕಿದ್ರೆ ಅಷ್ಟು ಟೇಸ್ಟಿ ಇತ್ತಿಲ್ಲಲ್ಲ. ಸೊ ಬರ್ರಿ ನೀವು ಬಂದ್ರೆ ಇಲ್ಲಿ ವಿಸಿಟ್ ಮಾಡ್ರಿ ಖಂಡಿತವಾಗ್ಲೂ. ಇಲ್ಲಿ ಎಲ್ಲರಿಗೂ ಪಕ್ಕಾ ಇಷ್ಟ ಆಗ್ತದೆ ಟೇಸ್ಟ್. ಆಮೇಲೆ ಇಲ್ಲಿ ನೋಡ್ರಿ, ಇಲ್ಲಿ ಸಣ್ಣ ಮಕ್ಳಿಗೂ ಇಲ್ಲಿ ಆಟ ಆಡಕ್ಕೆ ಎಷ್ಟು ಭಾರಿ ಐತಿ, ಎಲ್ಲರಿಗೂ ಎಂಜಾಯ್ಮೆಂಟ್ ಆಗ್ತದೆ. ಸಣ್ಣ ಮಕ್ಳು ಹಿಡಿದು ದೊಡ್ಡೋರ್ ತನಕ ನಾವು ಹೊಟ್ಟೆ ತುಂಬಿಸ್ಕೊಂಡು ಆರಾಮಾಗಿ ಇಲ್ಲಿಂದ ಖುಷಿ ಖುಷಿಯಿಂದ ಹೋಗ್ತೀವಿ ನೋಡ್ರಿ. ಸೊ ನೋಡ್ರಿ ಇಲ್ಲಿ ನಮ್ಮ ಪಾಪ ಅಂತೂ ಫುಲ್ ಖುಷಿಯಾಗೇನ ಇಲ್ಲಿ ಬಂದು. ಆಮೇಲೆ ನಾವು ಭಾಳ ಖುಷಿಯಾಗೀವಿ ಇಲ್ಲಿ ಊಟ ಮಾಡಿ. ಸಮಯ ಸಮಯ ಹೆಂಗಿತ್ತು ಟೇಸ್ಟ್? ಸೂಪರ್ ಅತ್ತ ಎಲ್ಲರೂ ಅದೇ ಹೇಳತ್ತಾರ ನೋಡ್ರಿ. ಭಾರಿ ಅಂದ್ರೆ ಭಾರಿ ಐತಿ ಟೇಸ್ಟ್. ಬರ್ರಿ ನೀವು ಇಲ್ಲಿ ಬಂದು ಊಟ ಮಾಡ್ರಿ ಈ ಕಡೆ ಬಂದ್ರಿ ಅಂದ್ರೆ. ಹಾ, ಸರ್ವಿಸು ಜಲ್ದಿ ಕೊಡ್ತಾರ ನೋಡ್ರಿ ಇಲ್ಲಿ, ಲೇಟ್ ಮಾಡಲ್ಲ, ಕೂಡ್ಸಲ್ಲ ಭಾಳ ಹೊತ್ತ. ಅವಾಗಿಂದ ಅವಾಗೆ ತೊಗೊಂಬರ್ತಾರ. ಆಮೇಲೆ ಕ್ವಾಂಟಿಟಿನೂ ಚಲೋ ಐತಿ ನೋಡ್ರಿ. ನಾವು ಪನ್ನೀರ್ ಬಟರ್ ಮಸಾಲ ಆಮೇಲೆ ಶೇವ್ ಭಾಜಿ ಮಾಡಿದ್ವಿ, ಸಖತ್ತಾಗಿತ್ತು ಟೇಸ್ಟ್. ಈಗ ಊಟ ಅಂತೂ ಆಯ್ತು, ಈಗ ಮುಂದೆ ಜರ್ನಿ ಸ್ಟಾರ್ಟ್ ಮಾಡೋಣಂತ. ಎಲ್ಲ ರೆಡಿಯಾಗಿ ನಿಂತಾರಲ್ಲಿ ಹೋಗಾಕ. ನಮ್ಮ ಪಾಪಂದು ಆಟ ಆಡ್ ಮುಗಿಯೋತ್ ನೋಡ್ರಿ. ನೀವು ಈ ಕಡೆ ಹೋಗೋರಿದ್ರಂದ್ರ ಇಲ್ಲಿ ಬರ್ರಿ, ನಿಮ್ಮ ಮಕ್ಕಳಿಗೂ ಎಂಜಾಯ್ಮೆಂಟ್ ಆಗ್ತದ. ಆಮೇಲೆ ನಿಮ್ಗೂ ಫುಲ್ ಹಶುವಾಗಿ ಬಂದಿದ್ರ ಅಂದ್ರೆ ಇಲ್ಲಿ ಫುಲ್ ಖುಷಿ ಆಗ್ಬಿಡ್ತೀರಿ ನೀವು. ಅಷ್ಟು ಭಾರಿ ಟೇಸ್ಟಿ ಫುಡ್ ಸಿಗ್ತದ ನಿಮ್ಗೆ.
ಆಮೇಲೆ ನಾವಿಬ್ರು ಕೂಡ್ತೀವಿ.
ಏ ಅಡ್ಜೋರ್ ಆಡ್ಬೇಡ, ಸಣ್ಣ ಹುಡುಗರ್ದ ಐತದ.
ಮುರಿದ್ ಬಿದ್ದಿತ್ತು.
ಇಲ್ಲಿ ನೋಡ್ರಿ ಇವ್ರು. ಏ ಬ್ಯಾಡತ ಅಂಜಾತನವ ನೋಡಲಿ.
ಏನೂ ಆಗಲ್ಲ ಬಂಗಾರ, ನೋಡಲ್ಲಿ. ಏ ಬರ್ರಿ.
A few moments later.
ಈಗ ನೋಡ್ರಿ, ನಮ್ಮದು ನೆಕ್ಸ್ಟ್ ಜರ್ನಿ ಸ್ಟಾರ್ಟ್ ಆಯಿತು. ಇವಾಗ ಏನು ತೋರ್ಸತ್ತೀನಿಲ್ಲ, ಇದು ಪಂಢರಪುರ್ ನೋಡ್ರಿ. ಇಲ್ಲೇ ನಾವು ಹೋಗಲಿಲ್ಲ. ಇದಾಗ ನಮ್ಮ ಮುಂದೆ ಎಲ್ಲಿಗೆ ಹೋದ್ವಿ ಅನ್ನೋದನ್ನು ನಾನು ನೆಕ್ಸ್ಟ್ ವಿಡಿಯೋ ಒಳಗೆ ಶೇರ್ ಮಾಡ್ಕೋತೀನಿ. ಸೊ ಫ್ರೆಂಡ್ಸ್, ಈ ವಿಡಿಯೋನ ಇಲ್ಲಿಗೆ ಮುಗಿಸೋಣ ಅಂತ. ಈ ವಿಡಿಯೋ ನಿಮ್ಗೆ ಖಂಡಿತವಾಗ್ಲೂ ಇಷ್ಟ ಆಗಿರ್ತದೆ. ಇಷ್ಟ ಆದ್ರೆ ಪ್ಲೀಸ್ ಈ ವಿಡಿಯೋನ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡಕತ್ತರು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರಿ. ಆಮೇಲೆ ವಿಡಿಯೋ ಹೆಂಗೆ ಅನ್ನಿಸ್ತು ಅಂತೇಳಿ ಕಮೆಂಟ್ ಸೆಕ್ಷನ್ ಒಳಗೆ ಕಮೆಂಟ್ ಮಾಡಿರಿ. ಮತ್ತು ಯಾರೆಲ್ಲ ತುಳಜಾಪುರಕ್ಕೆ ಹೋಗಿ ಬಂದಿರ ಅನ್ನೋದನ್ನು ಕಮೆಂಟ್ ಮಾಡಿರಿ. ಸಿಗ್ತೀನಿ ರೀ ಇದೇ ರೀತಿಯಾದಂಥ ಇನ್ನೂ ಹೊಸ ವಿಡಿಯೋ ಜೊತೆ. ಅಲ್ಲಿ ತನಕ ಕಾಯ್ತಾ ಇರಿ. Thank you for watching. Bye.